Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅಮೆರಿಕ ಮೇಲಿಂದ ಮೇಲೆ ಎಚ್ಚರಿಕೆಯ ಸಂದೇಶಗಳನ್ನೇನು ಕೊಡ್ತಾ ಇತ್ತು, ಇದನ್ನು ತುಂಬ ಚೆನ್ನಾಗಿ ಗ್ರಹಿಸಿತ್ತು ಇರಾನ್. ಹೀಗಾಗಿ ಏನು ಅಂದರೆ ಇವತ್ತೆಲ್ಲ ನಾಳೆ ನಮ್ಮ ತಲೆ ಮೇಲೆ ಬಾಂಬ್ ಬೀಳುವಂಥದ್ದು ಪಕ್ಕ ಅಂತ ಗೊತ್ತಾಗಿತ್ತು. ಹಿಂಗಾಗಿನೇ ಅದು ಯುರೇ ಯುರೇನಿಯಂ ಎಲ್ಲ ಪರಿಕರಗಳನ್ನು ಕೂಡ ಸ್ಥಳಾಂತರಿಸಿತ್ತು. ಅಮೆರಿಕ ದಾಳಿ ಮಾಡಿದಂಥ ಸ್ಥಳಗಳಲ್ಲಿ ಅಂಥ ವಸ್ತುಗಳೇನಿಲ್ಲ ಅಂತ ಹೇಳಿದೆ. ಹಿಂಗಾಗಿ ಯಾವುದೇ ವಿಕಿರಣ ಸೋರಿಕೆ ಆಗಲ್ಲ, ಆಗಿಲ್ಲ. ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿ ಕೊಟ್ಟಿದ್ದಾರೆ. ಆ ಮಾಹಿತಿಯನ್ನು ಆಧರಿಸಿ ವರದಿ ಪ್ರಸಾರವಾಗಿದೆ. ಇಲ್ಲ, ನಮಗೆ ಗೊತ್ತಿತ್ತು ಇವರು ಈ ರೀತಿ ದಾಳಿ ಮಾಡ್ತಾರೆ ಅಂತ, ಹಿಂಗಾಗಿನೇ ಅಲ್ಲಿದ್ದಂಥ ಎಲ್ಲ ಪರಿಕರಗಳನ್ನೂ ಕೂಡ ನಾವು ಸ್ಥಳಾಂತರಿಸಿದ್ವಿ ನಾವು. ಹಿಂಗಾಗಿ ಯಾವುದೇ ಅಂಥ ವಸ್ತುಗಳಿರಲಿಲ್ಲ. ಹಿಂಗಾಗಿ ವಿಕಿರಣ ಸೋರಿಕೆ ಆಗಿಲ್ಲ. ಹಾಗಾದರೆ ಎಲ್ಲಿಗೆ ತಗೊಂಡೋಗಿಡ್ತೀವಿ ಇವನ್ನೆಲ್ಲವನ್ನು ಕೂಡ? ಅಲ್ಲಿಂದ ಮತ್ತೆ ಶುರುವಾಗುತ್ತೆ ಹುಡುಕಾಟ. ಒಂದು ಸರಿ ಅಮೆರಿಕ ಎಂಟ್ರಿ ಕೊಡ್ತು ಅಂದರೆ ಸುಮ್ಮ ಸುಮ್ಮನೆ ಬಂದವರು ದಾಳಿ ಮಾಡಲ್ಲ, ಸುಮ್ಮ ಸುಮ್ಮನೆ ಮಾಡಲ್ಲ. ಅದು ನೋಡಿ, ನಾವು ತೋರಿಸ್ತಾ ಇದ್ದೀವಿ ಆ ಬಿ ಟು ಬಾಂಬರ್ ವಿಮಾನನ, ನೋಡಿದ್ರೆ ಭಯ ಆಗತ್ತೆ ಅದನ್ನ. ಅದಿರೋ ರೀತಿ ನೋಡಿ ಅದು ಹೆಂಗಿದೆ ಅಂತ. ಸುಮ್ಮ ಸುಮ್ಮನೆ ಬಂದು ಟೈಮ್ ವೇಸ್ಟ್ ಮಾಡ್ಕೊಳ್ಳಲ್ಲ ಅವರು. ಒಂದು ವಿಮಾನ ಹಾರ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ಏಳೆಂಟು ವಿಮಾನಗಳು ಫಾಲೋ ಮಾಡ್ತಾ ಇರ್ತವೆ ಫ್ಯೂಯಲ್ ತುಂಬಕ್ಕೆ. ಇನ್ನೆಷ್ಟರ ಮಟ್ಟಿಗೆ ಇರಬೇಕಿದು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಇದರ ಉತ್ಪಾದನೆ ಶುರುವಾಯಿತು. ಅಂದರೆ ಇಂಪ್ರೂವ್ ಮಾಡ್ತಾ ಹೋದರು, ಇಂಪ್ರೂವ್ ಮಾಡ್ತಾ ಹೋದರು. ಎರಡು ಸಾವಿರನೇ ಇಸ್ವಿ ಅಷ್ಟೊತ್ತಿಗೆ ಒಂದು ಲೆವೆಲಿಗೆ ಬಂತು. ಆದರೆ ಅದಕ್ಕಿಂತ ಮೊದಲು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲೇ ಈ ಕೊಸೋವೋ ವಾರ್ನಲ್ಲಿ ಇದನ್ನು ಬಳಸಲಾಗಿತ್ತು. ಅದಾದಮೇಲೆ ಇರಾಕ್ ಮೇಲೆ ಬಳಸ್ತು, ಅಫ್ಘಾನಿಸ್ತಾನ ಮೇಲೆ ಬಳಸಿದೆ, ಲಿಬಿಯಾ ಮೇಲೆ ಬಾಂಬ್ ಹಾಕಿದೆ ಇಟ್ಕೊಂಡು, ಯೆಮೆನ್ ಮೇಲೆ ಬಾಂಬ್ ಹಾಕಿದೆ. ಈಗ ಇರಾನ್ ಸರದಿ. ಅಲ್ಲಿಂದ ಇಲ್ಲಿ ತನಕ ಬಹಳಷ್ಟು ಬದಲಾವಣೆ ಆಗಿದೆ ಇದರಲ್ಲಿ, ಬಹಳಷ್ಟು ಬದಲಾವಣೆ. ಒಂದು ಸರಿ ಇದೇನಾದರೂ ಬಂತು ಹೊರಗಡೆಗೆ ಅಂತಂತಂದರೆ ಎದೆ ಝಲ್ಲನ್ಬೇಕು. ಅದಿರೋದು ನೋಡಿ ಹೆಂಗಿದೆ ಅಂತ. ಅದರ ಹೊಟ್ಟೆಯಲ್ಲಿರೋವೆಲ್ಲವೂ ಕೂಡ ಕ್ಷಿಪಣಿಗಳೇ. ಎಂಥ ಕ್ಷಿಪಣಿಗಳು? ಅಣ್ವಸ್ತ್ರಗಳಿರುವಂಥ ಕ್ಷಿಪಣಿಗಳು. ಆದರೆ ಎಲ್ಲ ಕಡೆಗೂ ಕೂಡ ಈ ಅಣ್ವಸ್ತ್ರ ಸಿಡಿತಲೇ ಇರುವಂಥ ಕ್ಷಿಪಣಿಗಳನ್ನೇ ಹಾಕಿದೆ ಅಂತ ಹೇಳಲ್ಲ ನಾನು. ಆ ಥರದ್ದೆಲ್ಲೂ ಮಾಡಿಲ್ಲ, ಪ್ರಶ್ನೆ ಬೇರೆ. ರಷ್ಯಾವನ್ನು ದೃಷ್ಟಿಯಲ್ಲಿಟ್ಟುಕೊಂಡು, ರಷ್ಯಾನ ಹಣಿಯೋದು ಹೆಂಗೆ ಅಂತ ದೃಷ್ಟಿಲಿಟ್ಟುಕೊಂಡು ಈ ವಿಮಾನ ತಯಾರಾಯ್ತು ನೋಡಿ. ಎಫ್ ವಿಮಾನದ ಶುರುವಾಗಿದ್ದು ಕೂಡ ಹಂಗೇನೆ. F series, F twenty two ವಿಮಾನಗಳನ್ನು ಕೂಡ ಇಲ್ಲಿ ಬಳಸಲಾಗಿದೆ, ಪ್ರಶ್ನೆ ಬೇರೆ.
ನಾನು ಹಿಂದೊಂದು ಸರಿ ಹೇಳ್ತಾ ಇದ್ದೆ, ಒಂದು ಯಾವುದಾದ್ರೂ ಒಂದು ರಷ್ಯಾ ಏನಾದರೂ ಮಾಡ್ತು ಅಂದ ತಕ್ಷಣ ಅಮೆರಿಕ ತಲೆ ಕೆಡಿಸ್ಕೊಂಡ್ಬಿಡ್ತಿತ್ತು. ಏನು ಕತೆ ಇದು, ನಮ್ಮನ್ನೇ ದೃಷ್ಟಿಲಿ ಇಟ್ಕೊಂಡು ಮಾಡಿದ್ದಾರೆ ಇವರು. ಯಾವುದೋ ವಿಮಾನ ತಯಾರಾಯಿತು, ನಮ್ಮನ್ನೇ ದೃಷ್ಟಿಲಿ ಇಟ್ಕೊಂಡು ವಿಮಾನ ತಯಾರು ಮಾಡಿದ್ದಾರೆ. ಯಾವುದೋ ಬಾಂಬ್ ತಯಾರಾಯಿತು, ನಮ್ಮ ತಲೆ ಮೇಲೆ ಹಾಕಕ್ಕೆ ಬಾಂಬ್ ತಯಾರು ಮಾಡಿದ್ದಾರೆ. ಈ ರೀತಿ ಅಮೆರಿಕ ತಲೆ ಕೆಡಿಸ್ಕೊಳ್ತಾ ಇತ್ತು. ಅದರ ಪರಿಣಾಮ ಅಮೆರಿಕ ಒಂದು ದೊಡ್ಡ ಶಕ್ತಿ. ಈಗ ಅಮೆರಿಕಗೆ ಎಚ್ಚರಿಕೆ ಸಂದೇಶವನ್ನು ರವಾನಿಸಿದೆ ಇರಾನ್. ನಿಮ್ಮ ಸೇನೆ ಮಧ್ಯಪ್ರಾಚ್ಯದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿದೆ, ಹತ್ತೊಂಬತ್ತು ಸೇನಾ ನೆಲೆಗಳನ್ನು ನೀವು ಹೊಂದಿದ್ದೀರಿ, ಹುಷಾರಾಗಿರಿ. ನಿಮ್ಮ ನಲವತ್ತು ಸಾವಿರ ಸೈನಿಕರೇನಿದಾರಲ್ಲ ಅವ್ರನ್ನ ಬಿಡಲ್ಲ ನಾವು. ಗೊತ್ತಾಗಿದೆ ಇರಾನ್ಗೆ. ಈಗಾಗಲೇ ನೋಡಿ, ಆಯಾತುಲ್ಲಾ ಖೊಮೇನಿ ತನ್ನ ನಂತರ ಯಾರು ಇದನ್ನು ಮುನ್ನಡೆಸೋರು, ತನ್ನ ಸ್ಥಾನಕ್ಕೆ ಯಾರು ಬರಬೇಕು ಅದನ್ನು ಕೂಡ ನಿರ್ಧಾರ ಮಾಡಿದಾರಂತೆ. ಅವ್ರಿಗೆ ಗೊತ್ತು ಪಕ್ಕದಲ್ಲಿ ಇರಾಕ್ಗೆ ಏನಾಯಿತು ಅಂತ, ಸದ್ದಾಮ್ ಹುಸೇನ್ ಯಾವ ಪರಿ ಸತ್ರು ಅಂತ ಗೊತ್ತು ನಿಮಗೆ. ಇರಾನ್ ಹೇಳಿದೆ, ನೀವು ಆರಂಭ ಮಾಡಿದಿರಿ, ನಾವು ಅಂತ್ಯ ಮಾಡ್ತೀವಿ, ನೋಡ್ತಾ ಇರಿ. ಪರಮಾಣು ತಾಣಗಳ ಮೇಲೆ ನೀವು ದಾಳಿ ಮಾಡಿದಿರಿ, ನೀವು ಶುರು ಮಾಡಿದಿರಿ, ನಾವು ಎಂಡ್ ಮಾಡ್ತೀವಿ. ನಿಮಗೆ ಯಾವ ಕಾನೂನುಗಳು ಕೂಡ ಅನ್ವಯ ಆಗಲ್ವಾ? ಎಲ್ಲ ಅಂತಾರಾಷ್ಟ್ರೀಯ ಕಾನೂನುಗಳನ್ನು ನೀವು ಗಾಳಿಗೆ ತೂರಿದಿರಿ ನೀವು. ನಾವಿಲ್ಲಿ ಬಿಡಲ್ಲ, ನಾವು ಇಲ್ಲಿಗೆ ನಿಲ್ಲಿಸಲ್ಲ. ಮಧ್ಯಪ್ರಾಚ್ಯದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ನೀವು ನಿಮ್ಮ ಸೈನಿಕರನ್ನು ಇಟ್ಟಿದ್ದೀರಿ, ಸೈನ್ಯದ ತುಕಡಿಗಳಿವೆ, ಸುಮಾರು ಸರಿಸುಮಾರು ನಲವತ್ತು ಸಾವಿರ ಸೈನಿಕರಿದ್ದಾರೆ. ಅವ್ರ ಮೇಲೆ ದಾಳಿ ಮಾಡ್ತೀವಿ, ನಾವು ಸುಮ್ಮನೆ ಬಿಡಲ್ಲ. ನೀವು ಶುರು ಮಾಡಿದ್ದೀರಿ, ನಾವು ಎಂಡ್ ಮಾಡೋ ತನಕ ಬಿಡಲ್ಲ, ನೋಡ್ತಾ ಇರಿ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ ಇರಾನ್ಗೆ. ತುಂಬ ಚೆನ್ನಾಗಿ ನೋಡಿ, ಇರಾನ್ ಒಂದು ಅದ್ಭುತವಾದಂಥ ದೇಶ, ನಿಮಗೆ ಗೊತ್ತಿರಲಿ. ಬೇಕಾದಷ್ಟು ಸಂಪತ್ತಿದೆ, ಬೇಕಾದಷ್ಟು ಸಂಪತ್ತು. ಹಿಂದೆ ಅಲ್ಲಿಂದ ಪೈಪ್ಲೈನ್ ಹಾಕಬೇಕು ಅಂತ ಯೋಚನೆ ಮಾಡಿದ್ವಿ ನಾವು ಭಾರತದ ತನಕ. ಈ ಮಧ್ಯೆ ದರಿದ್ರ ಪಾಕಿಸ್ತಾನ ಇದೆಯಲ್ಲ, ಹಾಗಾಗಿ ಎಡವಟ್ಟುಗಳಾಗ್ತವೆ ಅಂತ ಹೇಳ್ಬಿಟ್ಟು ನಾವು ಮಾಡಲಿಲ್ಲ. ಬಹಳ ಅದ್ಭುತವಾದ ದೇಶ. ಇಡೀ ನೇಚರ್ ಅಲ್ಲೊಂದು ಕೋಟೆ ನಿರ್ಮಾಣ ಮಾಡಿಬಿಟ್ಟಿದೆ, ಫೋರ್ಟ್, ನೇಚರ್ ಫೋರ್ಟ್ ಅದು. ಅಷ್ಟು ಸುಲಭವಾಗಿ ಯಾರೂ ಎಂಟ್ರಿ ಆಗಕ್ಕೆ ಸಾಧ್ಯ ಇಲ್ಲ. ಇರಾನನ್ನು ಯಾರೂ ಸೋಲಿಸಿಲ್ಲ, ಗೊತ್ತಿರಲಿ ನಿಮಗೆ. ಆದರೆ ಈಗ ಯುದ್ಧದ ರೀತಿ ನೀತಿಗಳು ಬದಲಾಗಿವೆ, ಯುದ್ಧದ ತಂತ್ರಗಳು ಬದಲಾಗಿವೆ, ಡ್ರೋನ್ ಹಾರಾಡ್ತವೆ, ಸಾವಿರಾರು ದೂರ, ಸಾವಿರಾರು ಕಿಲೋಮೀಟರ್ ದೂರ ಕೂತ್ಕೊಂಡು ಇಲ್ಲಿಂದ ನಾವು ಕ್ಷಿಪಣಿಗಳನ್ನು ಹಾರಿಸ್ತೀವಿ. ಹೀಗಾಗಿ ಇರಾನ್ ಯಾವ ಸ್ಥಿತಿಗೆ ಬರುತ್ತೋ ಗೊತ್ತಿಲ್ಲ. ಸಾಂಪ್ರದಾಯಿಕವಾಗಿ ಏನಾದರೂ ಯುದ್ಧ ಮಾಡ್ತೀವಿ ಅಂತ ಹೋದರೆ ಇರಾನನ್ನು ಸೋಲಿಸಲಿಕ್ಕೆ ಸಾಧ್ಯವಿಲ್ಲ. ಆದರೆ ಇರಾನ್ ಸ್ಥಿತಿ ನೋಡಿ, ನೆಕ್ಸ್ಟ್ ಅದರ ಸ್ಥಿತಿ ಬಹಳ ಅಧ್ವಾನ ಎದ್ದೋಗುತ್ತೆ.